Tell me about Halebidu.
Halebidu ಹೊಯ್ಸಳರ ರಾಜಧಾನಿಯಾಗಿತ್ತು. ಇಲ್ಲಿ ಇರುವ ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರ ದೇವಾಲಯಗಳು ಹೊಯ್ಸಳ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆಗಳಾಗಿವೆ.
Who destroyed the temple?
ಕ್ರಿಶ 1311ರಲ್ಲಿ ದೆಹಲಿ ಸುಲ್ತಾನ ಅಲೌದ್ದೀನ್ ಖಿಲ್ಜಿಯ ಸೇನಾ ನಾಯಕ ಮಲಿಕ್ ಕಾಫೂರ್ ಹಳೇಬೀಡ ಮೇಲೆ ದಾಳಿ ನಡೆಸಿದನು. ಎರಡನೇ ದಾಳಿ ಮತ್ತೊಮ್ಮೆ ದೆಹಲಿಯ ಮೊಹಮ್ಮದ್ ಬಿನ್ ತುಗ್ಲಕ್ ದಾಳಿ ನಡೆಸಿ ದಾಳಿ ಮಾಡಿದ್ರು.
Oh, why?
Hoysala ರಾಜ್ಯವು ಆ ಕಾಲದಲ್ಲಿ ಶ್ರೀಮಂತವಾಗಿದ್ದು, ದೇವಾಲಯಗಳಲ್ಲಿ ಅಮೂಲ್ಯ ರತ್ನ, ಬಂಗಾರ ಮತ್ತು ಧನಸಂಪತ್ತು ಸಂಗ್ರಹವಾಗಿದ್ದ ಕಾರಣ ದೋಚುವ ಉದ್ದೇಶ.
ನಮ್ಮ ರಾಜ್ಯ ಮಾತ್ರ ಅಲ್ಲ, ನಮ್ಮನ್ನ ಲೂಟಿ ಮಾಡಿ ನಾವು ಪೂಜಿಸಿದ ದೇವಸ್ಥಾನಗಳನ್ನೇ ನಾಶ ಮಾಡ್ತಿದ್ದಾರೆ.
After that, what happened?
ದೇವಾಲಯಗಳನ್ನು ಧ್ವಂಸ ಮಾಡಿ ಸಂಪತ್ತನ್ನು ದೋಚಿದ್ರು. ಮತ್ತೆ ಹಳೇಬೀಡನ್ನು ಬಿಟ್ಟು ಹೊಯ್ಸಳರು ರಾಜಧಾನಿಯನ್ನ ಬೇರೆಡೆಗೆ ಸ್ಥಳಾಂತರಿಸಿದ್ರು.
ಕಾಲ ತನ್ನ ಪದಚಿಹ್ನೆಯನ್ನು ಬದಲಿಸಿದರೂ ಈ ಕಲ್ಲುಗಳು ತಮ್ಮ ನೆನಪುಗಳನ್ನು ಕಳೆದುಕೊಂಡಿಲ್ಲ. ಇಲ್ಲಿ ಪ್ರತಿಯೊಂದು ಶಿಲ್ಪವೂ ನಾಡಿನ ಆತ್ಮದ ಪ್ರತಿಧ್ವನಿಯಾಗಿದೆ. ಕಾಲಕ್ಕೂ ಮೀರಿದ ಕಲೆ ಮತ್ತು ಭಕ್ತಿಯ ಶಿಲಾಲಿಪಿ ಇದಾಗಿದೆ. ಒಮ್ಮೆ ವೈಭವದಿಂದ ತುಂಬಿದ ಈ ನಾಡು ಇದೀಗ ಮೌನವಾಗಿ ತನ್ನ ನೆನಪುಗಳನ್ನು ಕಾಪಾಡಿಕೊಂಡಿದೆ. ಅದೇ ಈ ಹಳೇಬೀಡು.